ಈ ಜಾಗ, ಈ ರಸ್ತೆ ಎಲ್ಲ ತೋರಿಸ್ತಾ ಇದೀನಲ್ಲ, ಇದು ಬಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಇರುವಂತ ಜಾಗ. ಇಲ್ಲಿ ರಸ್ತೆಗಳಲ್ಲಿ ಎಷ್ಟು ದೊಡ್ಡ ಹಳ್ಳಗುಂಡಿ ಇದಾವೆ ಅಂದ್ರೆ, ಮಳೆ ಬಂದಾಗ ಬಂತು ಅಂದ್ರೆ ಏನು ಗೊತ್ತಾಗೋದಿಲ್ವೇನೋ, ಅಷ್ಟೊಂದು ದೊಡ್ಡ ದೊಡ್ಡ ಹಳ್ಳಗಳು. ಅಕಸ್ಮಾತ್ ಆಗಿ ಗೊತ್ತಿಲ್ಲದೆ ಯಾರಾದ್ರೂ ಗಾಡಿ ಓಡಿಸ್ತಾ ಇದ್ರೆ ಗಾಡಿ ಹೊಗೇನೆ. ಯಾಕೆ ಅಂದ್ರೆ ಸಿಂಪಲ್ ಆಗಿ ತೋರಿಸ್ತೀನಿ ನೋಡಿ, ನಾನು ಗಾಡಿನಲ್ಲಿ ಬರ್ತಾ ಇದ್ದೆ, ಇಲ್ಲಿ ಆದಂತ ಇನ್ಸಿಡೆಂಟು ಮಡ್ಗಾಡೆ ಕಟ್ಟಾಗೋಯ್ತು. ಅಂದ್ರೆ ಹಳ್ಳ ಗುಂಡಿನಲ್ಲಿ ಫಾಸ್ಟಾಗಿ ಇಳಿಸಿದ್ರೆ ಯಾವ ಮಟ್ಟಕ್ಕೆ ಕಟ್ಟಾಗುತ್ತೆ ಅನ್ನೋದಕ್ಕೆ ಇದು. ತುಂಬಾ ಫಾಸ್ಟ್ ಏನಿಲ್ಲ, ಈ ಜಾಗದಲ್ಲಿ ಬರುವಾಗ ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಇರ್ತೀವಿ ಅನ್ಕೊಳ್ಳಿ. ಮೂವತ್ತರಲ್ಲಿ ಹೋಗ್ತಾ ಇದ್ರು ಹಳ್ಳ ಒಂದೊಂದು ಅಡಿ ಇದಾವೆ. ಒಂದೊಂದು ಅಡಿ ಇರೋ ಹಳ್ಳದಿಂದ ಇವತ್ತು ಗಾಡಿಗಳೆಲ್ಲ ಡ್ಯಾಮೇಜ್ ಆಗ್ತಾ ಇದೆ. ಗಾಡಿ ಜೊತೆಗೆ ಬಾಡಿನೂ ಡ್ಯಾಮೇಜ್ ಆಗ್ತಾ ಇದೆ. ಬಟ್ ಯಾರು ಪ್ರಶ್ನೆ ಮಾಡಲ್ಲ, ಅದೇ ಪ್ರಾಬ್ಲಮ್ಮು. ಇಲ್ಲಿ ಕೇಳೋದಕ್ಕೆ ಯಾರು ಸಿಗ್ತಾರೆ? ಒಂದೊಂದು ಅಡಿ ಹಳ್ಳ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮಳೆ ಬಂದಾಗ ಹಳ್ಳನೂ ಕಾಣೋದಿಲ್ಲ, ಏನೂ ಕಾಣೋದಿಲ್ಲ. ಗಾಡಿಗಳು ತುಂಬಾನೇ ಓಡಾಡ್ತಾ ಇರ್ತವೆ. ಅಂಥ ಜಾಗದಲ್ಲಿ ಇಂಥ ಪರಿಸ್ಥಿತಿ. ಅದು ಏನು ಬೆಂಗಳೂರು ಸಿಟಿ ಸೆಂಟ್ರು. ಹಳ್ಳ ಗುಂಡಿ ಯಾವ ಮಟ್ಟಕ್ಕಿದೆ ಅಂದ್ರೆ ಹೇಳಿದ್ನಲ್ಲ, ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟರ್ ಕ್ರಾಸ್ ಮಾಡಬೇಕು ಅಂದ್ರು ಹತ್ತು ನಿಮಿಷ ತಗೊಳ್ತಾರೇನೋ, ಅಷ್ಟು ಸ್ಲೋಗೆ ಹೋಗ್ಬೇಕು ಗಾಡಿಗಳು. ಅಷ್ಟು ಸ್ಲೋ ಹೋಗ್ತಿದೀವಿ ಅಂದ್ರೂ ಏನು ಜಾಸ್ತಿ ಸ್ಪೀಡಲ್ಲಿ ಹೋಗ್ತಾ ಇಲ್ಲ ಗಾಡಿಗಳು, ಇಪ್ಪತ್ತು ಮೂವತ್ತು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಆದ್ರೂ ಕೂಡ ಯಾವ ಮಟ್ಟಕ್ಕೆ ಡ್ಯಾಮೇಜ್ ಆಗುತ್ತೆ, ಇವನ್ ಮಡ್ಗಾಡ್ಗಳೇ ಕಟ್ಟಾಗಿ ಹೋಗುತ್ತೆ. ಅಂದ್ರೆ ಅಷ್ಟು ಫೋರ್ಸಾಗಿ ಹೊಡಿತಾ ಇದಾವೆ, ಲೆಕ್ಕ ಹಾಕೊಳ್ಳಿ. ಗಾಡಿಗಳು ಕಾಣಿಸ್ತಾ ಇರ್ಬೋದು ನಿಮ್ಗೆ ದೂರದಲ್ಲೆಲ್ಲ ಯಾವ ಮಟ್ಟಕ್ಕೆ ಸ್ಲೋಗ್ ಹೋಗ್ತಾ ಇದಾವೆ. ಆದ್ರೂ ಕೂಡ ವೈಬ್ರೇಷನ್ ಯಾವ ಲೆವೆಲ್ಗೆ ಆಗುತ್ತೆ ಅಂದ್ರೆ, ಸಸ್ಪೆನ್ಷನ್ಗಳು ಏಟ್ ತಿನ್ನತ್ತೆ, ಗಾಡಿ ಏಟ್ ತಿನ್ನತ್ತೆ, ಬಾಡಿ ಏಟ್ ತಿನ್ನತ್ತೆ. ಬಟ್ ಆದ್ರೂ ನಾವು ಸುಮ್ಮನೆ ಅದೇ ರಸ್ತೆನಲ್ಲಿ ಓಡಾಡ್ತಾ ಇರ್ತೀವಿ. ಬೆಂಗಳೂರು ಸೆಂಟ್ರಲ್ ಇರೋ ರಸ್ತೆಗಳೇ ಈ ಪಾಡು ಅಂದ್ರೆ ಇನ್ ಬೇರೆ ಕಡೆ ಇರೋ ಪಾಡೇನು? ಈ ಗಾಡಿ ನೋಡ್ಬೋದು ಹೆಂಗ್ ಆಡ್ತಾ ಇದೆ ವೈಬ್ರೇಷನ್ಗಳು ಅಂತ. ನಾನ್ ಅದೇ ಹೇಳ್ತಾ ಇರೋದು, ಒಟ್ನಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋ ಪರಿಸ್ಥಿತಿ ರಸ್ತೆಗಳಿಗೆ. ನಿಧಾನಕ್ಕೆ ಹೇಗೋ ಓಡಾಡ್ತೀವಿ ಅಂದ್ರೂ ಎಲ್ಲಿ ನೋಡಿದ್ರು ಬೆಂಗಳೂರಲ್ಲಿ ಎಲ್ಲಾ ರಸ್ತೆನೂ ಹಳ್ಳಾನೆ. ಗಾಡಿಗಳೆಲ್ಲ ಕಂಪ್ಲೀಟಾಗಿ ಡ್ಯಾಮೇಜ್ ಆಗ್ತಾ ಇದೆ. ಏನ್ ಮಾಡೋಣ, ಇದನ್ನ ಸರಿ ಮಾಡೋರಂತೂ ಯಾರೂ ಇಲ್ಲ ಸದ್ಯಕ್ಕೆ.